ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಉತ್ತರ ಕರ್ನಾಟಕದ ಬಿಜಾಪುರ ಜುಣಕ ಮಾಡಾಕತ್ತೀನಿ ನೋಡ್ರಿ. ನಾನು 1 ಕಪ್ ಆಗಷ್ಟ ಜುಣಕ ತೊಗೊಂಡೇನಿ, ಜುಣ್ಕದ ಹಿಟ್ಟು ತೊಗೊಂಡೇನಿ ರೀ. ಅಂದ್ರೆ ಕಡ್ಲೆ ಹಿಟ್ಟು ತೊಗೊಂಡೇನಿ, ಪ್ಯೂರ್ ಕಡ್ಲೆ ಹಿಟ್ಟು ತೊಗೊಂಡೇನಿ. ಒಂದು ಎರಡು ದೊಡ್ಡ ಗಾತ್ರದ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಬಂದೀನಿ ನೋಡ್ರಿ ಸಣ್ಣಾಗಿ. ಒಂದು ಟಮಾಟೊ ತೊಗೊಂಡೇನಿ ರೀ ಸಣ್ಣ ಗಾತ್ರದ. ಮತ್ತು ಕರಿಬೇವು ಒಂದಿಷ್ಟು ಸ್ವಲ್ಪ, ಮತ್ತು ಜೀರಿಗೆ, ಅರ್ಶಿನ ಪುಡಿ, ಉಪ್ಪು, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಬಂದೀನಿ ನೋಡ್ರಿ. ಈಗೇನು 1 ಕಪ್ ಕಡಲೆ ಹಿಟ್ಟು ತೊಗೊಂಡೇನಿ, ಅದ್ರೊಳಗೆ 2 ಕಪ್ ಆಗಷ್ಟು ನೀರು ಹಾಕೊಳಕತ್ತೀನಿ ನೋಡ್ರಿ ನಾನು. ನೀರು ಹಾಕೊಂಡು ಅಳಸ್ ಮಾಡ್ಕೊಳ್ಳೋದ್ರಿ ಇಟ್ಕೊಂಡೀನಿ ನೋಡ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡಿನಿ, ಕಡಾಯಿಗೆ ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಹಾಕೊಂಡು ಜೀರಿಗೆ ಹಾಕೊಳತ್ತೀನಿ ನೋಡ್ರಿ. ಜೀರಿಗೆ ಹಾಕೊಂಡೀನಿ ನೋಡ್ರಿ. ಈಗ ಕರಿಬೇವು ಹಾಕೋತೀನಿ ರೀ. ಜೀರಿಗೆ ಹಾಕೊಳ್ಳೋಣ, ಕರಿಬೇವು ಹಾಕೋತೀನಿ. ಈಗ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ನೋಡ್ರಿ. ಮೆಣಸಿನ್ಕಾಯಿನ ಇದ್ರೊಳಗೆ ಫ್ರೈ ಮಾಡಿ ಇದು ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ. ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕ್ರಿ. ಉತ್ತರ ಕರ್ನಾಟಕದ ಫೇಮಸ್ ರೀ ಇದು. ಜುಣಕ ರೊಟ್ಟಿ ತಿಂತೀವಿ ನಾವು. ಟಮಾಟೆ ಹಾಕೊಳತ್ತೀನಿ ನೋಡ್ರಿ. ಉತ್ತರ ಕರ್ನಾಟಕದ ಏನ್ರಿ ಫಂಕ್ಷನ್ ಮಾಡಿದ್ರು ನಾವು ಜುಣಕ ಮಾಡ್ತೀವಿ ರೀ. ಮದುವೆ ಒಳಗೂ ಜುಣಕ ಮಾಡ್ತೀವಿ, ಟೇಸ್ಟ್ ಇರ್ತೈತಿ. ಈಗ ಹುರ್ಕೊಂಡಿದ್ದಾಯ್ತು ನೋಡ್ರಿ. ಈಗ ಅದು ಕಲಸಿ ಇಟ್ಕೊಂಡು ನೋಡ್ರಿ. ಈ ಥರ ಕಲಸಿ ಇಟ್ಕೋಬೇಕ್ರಿ. ಈಗ ಅರ್ಶಿನ ಪುಡಿ, ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ನಿಮ್ಗೆ ಉಪ್ಪು ಸ್ವಲ್ಪ ಕಮ್ಮಿ ಇತ್ತಂದ್ರೆ ಇನ್ನಷ್ಟು ಹಾಕೋರಿ ನೋಡ್ರಿ. ಹುರ್ಕೊಂಡಿದ್ದಾಯ್ತು, ಅರ್ಶಿನ ಪುಡಿನೂ ಹಾಕೊಂಡಿನಿ. ಈಗೇನು ಜುನ್ಕದ ಹಿಟ್ಟು ತೋರಿಸ್ಲತ್ತೀನಿ ನೋಡ್ರಿ. ಜುನ್ಕದ ನೀರು ಇದು ಮಾಡ್ಕೊಂಡು ನೀರು ಹಾಕೊಂಡಿನಿ ನೋಡ್ರಿ. ಇದ್ರೊಳಗೆ ಹಾಕೊಳ್ಳೋದ್ರಿ. ಕೈ ಬಿಡದೆ ಅಲ್ಗಾಡಿಸ್ಬೇಕ್ರಿ, ಇಲ್ಲಾಂದ್ರೆ ಜಲಿನೇ ಗಟ್ಟಿ ಆಗ್ತೈತಿ. ಜುನ್ಕ ಜಲ್ಲಿ ಗಟ್ಟಿ ಆಗ್ತೈತಿ. ಕೈ ಬಿಡದೆ ಅಲ್ಗಾಡಿಸ್ಬೇಕ್ರಿ. ಈ ರೆಸಿಪಿ ಒಂದು ಸಲ ಮಾಡ್ಕೊಂಡು ತಿನ್ರಿ, ಮಸ್ತ್ ಆಗ್ತೈತಿ. ಅನ್ನದ ಜೊತೆ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ಮತ್ತು ರೊಟ್ಟಿ ಈ ಥರ ರೊಟ್ಟಿ ಜೊತೆನೂ ತಿನ್ಬೋದು ರೀ. ಚೆನ್ನಾಗ್ತೈತಿ ನೋಡ್ರಿ. ಈಗ ಗಟ್ಟಿ ಗಟ್ಟಿ ಆಗ್ತೈತಿ ರೀ ನೋಡ್ರಿ. ಗಟ್ಟಿ ಹಾಕೋದು ಬರ್ಲಾತೈತಿ. ಸಣ್ಣಾಗಿ ಉರಿ ಹಚ್ಚಿ ಬಳೋತನ ಕುದಿಸ್ಬೇಕ್ರಿ ಇದನ್ನು. ನಾನು ಫಸ್ಟ್ ಕೊತ್ತಂಬರಿ ಹಾಕಿಲ್ರಿ, ಆಮೇಲೆ ಕೊತ್ತಂಬರಿ ಹಾಕ್ಬೇಕು ಆಮೇಲೆ ಅಂತಂದು ಬಿಟ್ಟಿನಿ ರೀ ನಾನು. ಈಗ ನೋಡ್ರಿ, ಕೊತ್ತಂಬರಿ ಹಾಕೋತೇನೆ ರೀ. ಸಣ್ಣ ಕಟ್ ಮಾಡ್ಕೊಂಡು ಕೊತ್ತಂಬರಿ ಹಾಕೊಂಡಿನಿ ನೋಡ್ರಿ. ಈಗ ಆಗೈತೆ ನೋಡ್ರಿ ಕೊತ್ತಂಬರಿ ಹಾಕಿದ ನೋಡ್ರಿ, ಆಗೈತೆ. ಈ ಥರ ಆಗ್ಬೇಕ್ರಿ, ಮಸ್ತ್ ಆತೈತ್ರಿ. ರೊಟ್ಟಿ ಚಪಾತಿ ಜೊತೆ ಅನ್ನ ಜೊತೆನೂ ತಿನ್ಬೋದು. ಈಗ ನೋಡ್ರಿ ಹಾಕೊಂಡೇನಿ, ಜುಣಕ ಹಾಕೊಂಡೇನಿ, ಮಸ್ತ್ ಆಕೈತಿ. ಚಪಾತಿ ಜೊತೆನೂ ತಿನ್ಬೋದು ರೀ. ನಾ ಅಂದ್ರೆ ಜಾಸ್ತಿ ರೊಟ್ಟಿ ಜೊತೆ ತಿಂದ್ರೆ ಟೇಸ್ಟ್ ಆತೈತ್ರಿ. ಬಟ್ ಎಲ್ಲರೂ ಚಪಾತಿ ಯಾವ ಥರ ಅಂದ್ರೆ ನಮ್ಗೆ ಯಾವ ಚಪಾತಿ ಮಾಡ್ರೆ ಚಪಾತಿ ಜೊತೆ ತಿಂತೀವಿ, ಮತ್ತು ರೊಟ್ಟಿ ಮಾಡ್ರೆ ರೊಟ್ಟಿ ಜೊತೆ ತಿಂತೀವಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.